ಕಾಣಿಸ್ತಾ ಇಲ್ಲ. ಅಂಥ ಬದಲಾವಣೆಗಳೇನಿದ್ರೆ ಹೈಕಮಾಂಡೇ ಮಾಡಬೇಕು, ಅಂಥದ್ದೇನು ಸೂಚನೆ ಇಲ್ಲ.
ಇದು ರೆಕಾರ್ಡೆಡ್ ಆನ್ಸರ್ ಸರ್.
ಸರ್, ಕೋವಿಡ್ ಸಂತ್ರಸ್ತರ ವಿಚಾರದಲ್ಲಿ ನಿಮ್ಮ
ಪಕ್ಷ ಯಾವಾಗ ಆರೋಪ ಮಾಡೋಕ್ಕೆ ಇರ್ತಾರೆ, ಸರ್ಕಾರ ಸೂಕ್ತವಾದಂಥ ತೀರ್ಮಾನಗಳನ್ನು ತೆಗೆದುಕೊಂಡಿರ್ತದೆ. ಬಟ್ ಯಾರನ್ನು ಕೂಡ ನಿರಾಶ್ರಿತರು ಮಾಡೋಕ್ಕಾಗಲ್ಲ, ಎಲ್ಲನ್ನೂ ಒಟ್ಟಿಗೆ ಕೊಂಡೊಯ್ಬೇಕಾಗ್ತದೆ. ಆ ಭಾಗದಲ್ಲಿ ನೆಲೆಸಿದರೆ ಯಾರೇ ಆಗಲಿ ಅದಕ್ಕೆ
ಸರ್ಕಾರದ ಆಡಳಿತದಲ್ಲಿ
ಇಲ್ಲ, ಅವರ ಹಸ್ತಕ್ಷೇಪ ಏನೂ ಇಲ್ಲ. ಅವರು ರಾಷ್ಟ್ರಮಟ್ಟದ K C A C C general secretary ಇದ್ದಾರೆ. ಯಾವುದೇ ವಿಷಯಗಳಲ್ಲಿ ಹಸ್ತಕ್ಷೇಪ ಅವರು ಮಾಡಿಲ್ಲ. ಈಗ ನಮ್ಮ ಬೆಳೆಯುವಂಥ ನಗರ ಇಡೀ ರಾಷ್ಟ್ರದ ಬಿಹಾರು, ವೆಸ್ಟ್ ಬೆಂಗಾಲು, ಉತ್ತರ ಪ್ರದೇಶದಿಂದ ಹಿಡಿದು ಎಲ್ಲ ಕಡೆ ಜನನೂ ಇಲ್ಲಂದರೆ ಕೇರಳದವರು ಇರ್ತಾರೆ.
ರಾಜ್ಯದಲ್ಲಿ
ಇದಿಲ್ಲ, ಇಲ್ಲಿ ಅಭಿವೃದ್ಧಿ ಚೆನ್ನಾಗಾಗ್ತಾ ಇದೆ, ಅವಶ್ಯಕತೆ ಇದೆ. ಜನ ಇಡೀ ರಾಜ್ಯದ ಅಭಿವೃದ್ಧಿ ವಿಷಯದಲ್ಲಿ ಬೇರೆ ಬೇರೆ ರಾಜ್ಯಗಳು ಬಂದು ಇಲ್ಲಿ ಕೆಲಸಕ್ಕೆ ಇರುವಂಥದ್ದಿದೆ. ಈಗ ನಾವು ಕೂಡ ಒನ್ ನೇಷನ್ ಒನ್ ಕಾರ್ಡ್ ಮಾಡಿರೋದ್ರಿಂದ ಅವರೆಲ್ಲೇ ಇರಲಿ, ಭಾರತ ದೇಶದಲ್ಲಿ ಎಲ್ಲೇ ಇರಲಿ, ಅವ್ರಿಗೆ ದವಸ ಧಾನ್ಯಗಳು ಕೊಡಬೇಕು ಅಂತ ನ್ಯಾಯಬೆಲೆ ಅಂಗಡಿದು ನಾವು ಸರ್ಕಾರ ಒಂದು ತೀರ್ಮಾನ ಮಾಡಿದೆ. ಕೇಂದ್ರ ಸರ್ಕಾರ ತೀರ್ಮಾನದಂತೆ ನಾವು ಅದನ್ನು ಕೊಡಬೇಕಾಗ್ತದೆ. ಅದರಿಂದ ಅವ್ರಿಗೂ ಈಗ ಅನುಕೂಲ. ಅವರು ಅವ್ರೂರಲ್ಲೇ ಇರಬೇಕು ಅಂತೇನಿಲ್ಲ, ಎಲ್ಲಿದ್ದರೂ ಕೂಡ ಅವ್ರಿಗೆ ಏನು ಸರ್ಕಾರ ಬಿ ಪಿ ಎಲ್ ಒಳಪಟ್ಟವ್ರಿಗೆ ಭಾರತ ದೇಶದಲ್ಲಿ ಏನು ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ, ಅದು ಭಾರತದ ಯಾವ ಮೂಲೆಯಲ್ಲಿದ್ದರೂ ಅವರಿಗೆ ಕೊಡಬೇಕಾಗ್ತದೆ. ಅದು ಯಾವ ರಾಜ್ಯದಲ್ಲೇ ಇರಲಿ, ಯಾವ ಜಿಲ್ಲೆಯಲ್ಲಿ ಇರಲಿ ಅವರಿಗೆ ಕೊಡಬೇಕು ಅನ್ನೋ ತೀರ್ಮಾನ. ಅದರಂತೆ ಎಲ್ಲರೂ ಇರ್ತಾರೆ. ಅಲ್ಲ, ಅಲ್ಲಿನ ಮುಖ್ಯಮಂತ್ರಿಗಳು ರಾಜಕೀಯ ಬೆಳೆಸ್ತಾರೆ ಅಂತ ಹೇಳೋದಕ್ಕೆ ಅಲ್ಲಿಂದ ನಮ್ಮ ನಾಯಕರೇ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಬೇರೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಎಲ್ಲ ಅದು ಇದೆ. ಸಾವಿರದ ಇನ್ನೂರು ಎಕರೆ ಅವ್ರಿಗೆ ಬರೆದು ಕೊಟ್ಟಿದ್ದೀವಿ ಎಮ್ ಒ ಯು ಮೊದಲು. ಆಗ ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ದರು, ದಿನೇಶ್ ತ್ರಿವೇದಿ ರೈಲ್ವೆ ಮಂತ್ರಿ, ನಾನು ರೈಲ್ವೆ ರಾಜ್ಯ ಮಂತ್ರಿ. ಒಂದು ಎಮ್ ಒ ಯು ಮಾಡಿ ಸಾವಿರದ ಇನ್ನೂರು ಎಕರೆ ಕೋಲಾರದ್ದು ಇದೆ ಜಮೀನು, ಶ್ರೀನಿವಾಸಪುರದ್ದು ಸೇರಿ ಸರ್ಕಾರದ ಐನೂರು ಎಕರೆ ಇದೆ, ಇನ್ನು ಏಳ್ನೂರು ಎಕರೆ ರೈ ರೈತರದ್ದು. ಅದರದ್ದು ನಾನೇ ಎರಡು ಮೂರು ಸಾರಿ ಸೋಮಣ್ಣನ ಭೇಟಿಯಾಗಿ ಹೇಳಿದ್ದೀನಿ, ಆ ದಾಖಲೆಗಳು ಕೂಡ ಕೊಟ್ಟಿದ್ದೀನಿ. ಅದು ಯಾವ ಅರ್ಥದಲ್ಲಿ ಅವ್ರು ಹೇಳ್ತಾರೆ ಗೊತ್ತಿಲ್ಲ. ಸೋಮಣ್ಣ ಭಾಳ ಆಪ್ತರು ನನಗೆ ಗೊತ್ತಿರುವಂಥವ್ರು.
ಗೊತ್ತಿರೋರೆ, ಅವರಿಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಜಮೀನು ಐಡೆಂಟಿಫೈ ಮಾಡಿದ್ದೀವಿ ಮತ್ತು ಆ ದಾಖಲೆಗಳು ರುಜುವಾತಾಗಿದೆ. ಡಿ ಸಿಯಿಂದ ತಗೊಂಡು ಯಾವತ್ತು ನಾವು ಸದಾನಂದ ಗೌಡರಿದ್ದಾಗ ಡೇಟ್ ಗೊತ್ತಿಲ್ಲ, ಆ ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಗೆ ಕಳಿಸಿದ್ದೀವಿ. ಈಗ ನಮ್ಮ ಸರ್ಕಾರದಿಂದ ಪತ್ರ ಬರೀತೀವಿ.
ಸರ್, ಈಗಾಗಲೇ
ಪೂರ್ತಿ ಹೇಳ್ತೀವಿ, ನಾವು ಜಮೀನು ಕೊಡೋಕ್ಕೆ ತಯಾರಿದ್ದೀವಿ, ನೀವು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಶುರು ಮಾಡಿರಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸರ್ಕಾರ ಪತ್ರ ಬರೆದಿದೆ. ನಾನು ಇಬ್ಬರು ಲೋಕಸಭಾ ಸದಸ್ಯರಿಗೆ, ನಮ್ಮ ಮಲ್ಲೇಶ್ ಅವ್ರಿಗೂ ಸುಧಾಕರ್ ಅವ್ರಿಗೂ ಭೇಟಿ ಮಾಡಿ ಹೇಳಿದ್ದೇನೆ. ಬಹುತೇಕ ಇನ್ನೊಂದು ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ಒಂದು ಮೀಟಿಂಗನ್ನು ಮಾಡ್ತೀವಿ. ಮಾನ್ಯ ಕುಮಾರಸ್ವಾಮಿಯವರು ಕೂಡ ಈ ರಾಜ್ಯದ ಪ್ರತಿನಿಧಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಮಾತಾಡಿದ್ದೀನಿ. ಎಲ್ಲ ಒಟ್ಟಿಗೆ ಸೇರಿ ಅಭಿವೃದ್ಧಿ ಕೆಲಸದಲ್ಲಿ ರಾಜಕೀಯ ಬೆರೆಸದೆ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡಬೇಕು ಅನ್ನೋದನ್ನು, ಮತ್ತು ಏನು ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ ಅವರು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಬೇಕಾಗ್ತದೆ. ಇದಕ್ಕೆ ನಮ್ಮ ಜವಾಬ್ದಾರಿ. ಕರ್ನಾಟಕ ಸರ್ಕಾರ ಜಮೀನು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ಆ ಜಮೀನು ಕೊಡ್ತೀವಿ ಅಂತ ಪತ್ರ ಬರೆದಿದ್ದೀವಿ. ಅವರೀಗ ತೀರ್ಮಾನ ಮಾಡಬೇಕು. ಆ ವೈಟ್ ಫೀಲ್ಡ್ದಾಗಲಿ, ಮದನಪಲ್ಲಿಂದ ಕೆ ಜಿ ಎಫ್ಗಾಗಲಿ, ಮತ್ತು ನಮ್ಮ ಪ್ರಶಾಂತ್ ನಗರ ಪುಟ್ಟಪರ್ತಿಗಾಗಲಿ, ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರಿಗಾಗಲಿ, ಆಮೇಲಿಂದ ಇವೆಲ್ಲ ಇಂಥ ಒಂದು ಹನ್ನೆರಡು ಪ್ರಾಜೆಕ್ಟ್ ಮಂಜೂರು ಮಾಡಿದ್ದೀನಿ. ಇದು ಒಂದೇ ಅಂತಲ್ಲ, ಅವೆಲ್ಲ ಕೂಡ ಈಗ ಅವರು ಕೆಲಸ ಶುರು ಮಾಡಿದ್ದಾರೆ. ರಾಯದುರ್ಗದಿಂದ ತುಮಕೂರು, ದಾವಣಗೆರೆ, ದಾವಣಗೆರೆಯಿಂದ ಚಿತ್ರದುರ್ಗ, ಇದು ಬರುವಂಥದ್ದು, ತುಮಕೂರಿಗೆ ಬರುವಂಥದ್ದು ದಾವಣಗೆರೆಯಿಂದ ಬೆಳಗಾಂ, ಹುಬ್ಬಳ್ಳಿಯಿಂದ ಬೆಳಗಾವಿ ಧಾರವಾಡ ಮೇಲೆ ಹೋಗೋದು, ಶಿವಮೊಗ್ಗದಿಂದ ಹರಿಹರಕ್ಕೆ ಹೋಗೋದು, ಬೆಂಗಳೂರಿನಿಂದ ಕೊಳ್ಳೇಗಾಲಕ್ಕೆ ಹೋಗೋದು, ಸಕಲೇಶ್ಪುರದಿಂದ ಸಕಲೇಶ್ಪುರಕ್ಕೆ ಚಿಕ್ಕಮಗಳೂರಿಂದ ಬರೋ, ಇವೆಲ್ಲ ನಾನು ಮಂಜೂರು ಮಾಡಿರೋವು. ಅವರು ಈಗ ಕೆಲಸ ಮಾಡ್ತಾ ಇದ್ದಾರೆ. ಧನ್ಯವಾದಗಳು. ಕೆಲಸ ಪ್ರಗತಿಯಲ್ಲಿ. ಈಗ ಮೊನ್ನೆ ಕೂಡ ರೈಲ್ವೆ ಮೀಟಿಂಗ್ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ರು, ರೈಲ್ವೆ ಅಧಿಕಾರಿಗಳು ಬಂದಿದ್ದರು, ನಾವು ಮಂತ್ರಿಗಳು ಇದ್ದೀವಿ. ರೈಲ್ವೆಗೆ ಏನು ಜಮೀನು ಬೇಕು ಅಂತ ಕೊಡ್ತಾ ಇದ್ದೀವಿ. ಅವ್ರು ಏನು ಕೇಳ್ತಾ ಇದ್ದಾರೆ ಎಲ್ಲ ಕಡೆ ಜಮೀನು ಕೊಡ್ತಾ ಇದ್ದೀವಿ. Thank you very much.